ಯಾವ ಪಾಪಿ ಇಟ್ಟು ಹೊರಟ ಶಾಪವೋ.
ಹಲೋ ನಮಸ್ಕಾರ, welcome back my YouTube channel. So ನಾನಿವತ್ತು ಪ್ರೆಗ್ನೆನ್ಸಿ ಅಂದ್ರೆ ಒಂದು ಹುಚ್ಚಿ ಕ್ಯಾರೆಕ್ಟರ್ ಪ್ರೆಗ್ನೆನ್ಸಿ ಆಗಿ ಜನ ಯಾವ ತರ ಟ್ರೀಟ್ ಮಾಡ್ತಾರೆ, ಜನ ಹೆಂಗ್ ನೋಡ್ತಾರೆ ಅವ್ರನ್ನ ಅಂತ ನಾನು ಇವತ್ತೊಂದು ಎಪಿಸೋಡ್ ಮಾಡ್ತಾ ಇದ್ದೀನಿ. ಸೊ ಚಾಲೆಂಜ್ ಆಗಿ ತಗೊಂಡ್ ಮಾಡ್ತಾ ಇದ್ದೀನಿ, ಚಾಲೆಂಜ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಪೂರ್ತಿ ನೋಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಜವಾರಿ ಹುಡುಗಿ ಯೂಟ್ಯೂಬ್ ಚಾನೆಲ್. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲೇ ಕಾಣಿಸ್ತಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಇವತ್ತು ಮಾಡಕ್ ಹೊರಟಿರೋದು ಹುಚ್ಚಿ ಕ್ಯಾರೆಕ್ಟರ್, I mean pregnancy ಹುಟ್ಟಿ ಹುಚ್ಚಿ ಕ್ಯಾರೆಕ್ಟರ್. ಜನ ಯಾವ ತರ ಟ್ರೀಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರಾ ಮಾಡಲ್ವಾ, ಬನ್ನಿ ನೋಡೋಣ.
ಮನಸ್ಸೇ ಕರಗದ ಲೋಕವೇ ಲೋಕ.
ಅಕ್ಕ
लेके जाओ यहाँ कैसे पड़ो।
ಯಾವ ಪಾಪಿ ಇಟ್ಟು ಹೊರಟ ಶಾಪವೋ.
ಅಮ್ಮ ಅಮ್ಮ ಅಮ್ಮ
ಅಷ್ಟೇ ಅಷ್ಟೇ. ಹಾ, ನೀರು ಕೊಡೆ, ನೀರು ಕೊಡೆ.
ಅಮ್ಮ
ಹಾ, ನೀರು ಕೊಡೆ. ಹಾ, ನೀರು ಕೊಡೆ.
ಅಮ್ಮ
ಹಾ ಹಾ ಹಾ.
ಹಾ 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 ಹಾ.
ಹ್ಮ್ ಹ್ಮ್ ಹ್ಮ್
ಕೊಡಲೆ.
ಬಾ ಬಾ ಇಲ್ಲಿ ಕೂತ್ಕೊ. ಟಾಟಾ ಮಾಡಮ್ಮ, ಟಾಟಾ ಮಾಡು. ಬಾಯ್. ಒಂದ್ ಒಂದ್ ಕೊಡಿ.
ಕೊಡಲ್ಲ.
ಇತ್ತ ಅಂತ ಇತ್ತ ಅಂತೀನಿ, ಇತ್ತ ಅಂತ.
ಏಯ್
ಕೊಡಿ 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 ಕೊಡಿ, ಕೊಡ್ತೀನಿ ಕೊಡ್ರಿ. ದೋ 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 ಜ್ಯೂಸ್ ಪೀತಾ ಕ್ಯಾ ಚಾಹಿಯೆ? ಕೊಡಿ, ದುಡ್ಡು ಕೊಡ್ತೀನಿ. They they ಯಾರ್ ಸಾಕು ಹೋಗಿ.
ಏಯ್ ಏಯ್ ಇದಮ್ಮದು. ಏಯ್
ಬಾಯ್.
ಏಯ್ ಸೈಡ್ ಸೈಡ್ ಏಯ್ ಸೈಡ್.
ನಾ ನಾ ಹಾ ಹಾ ನಾ ಹಾ.
वो वो नहीं है, नहीं है भाई।
ಓಯ್ केला केला छोड़ो जी।
ಕೆಲವರ ಹಣೆ ಬರಹ ಬರೆದನೆ ಆ ಬ್ರಹ್ಮ.
क्या ओए ओए ಇದು एक मूस दे दो उठा को
ಇಲ್ಲ, ಅವ್ನು ತಕೊಂಡ್ಬಿಟ್ಟಿದ್ದಾನೆ, ಅವ್ನ್ ಕೊಡ್ತಾ ಇದ್ದಾನೆ, ಫುಲ್ ಬೇಕಂತೆ ಅವನ್ಗೆ.
चलो लो लो लेके जाओ लेके जाओ। ಎಲ್ಲಾರು ಫೋನ್ ಮಾಡಿ ಯಾರಿಗೆ ಹೇಳ್ಬಿಟ್ಟು ಅವ್ರ ಹಾಸ್ಪಿಟಲ್ ಕಳ್ಸಮ್ಮ. ಯಂಗ್ಸ್ಟರ್ಗಳು ನೀವೆಲ್ಲ ಹೇಳಿ ಕಳ್ಸ್ಬೇಕು.
ನಮ್ಗೆ ನನ್ನ ನಂಬರ್ ಗೊತ್ತು.
ಅಲ್ಲಿ ನಂಬರ್ ಫೋನ್ ಮಾಡಿ ಕಳ್ಸ್ಬೇಕು.
ಅವ್ನ್ ನಿಜವಾಗ್ಲೂ ಬಸ್ರಿದಲ್ಲ ಇಲ್ಲ, ನಾ ನನ್ಗೆ
ಇಂತ ಅಲ್ಲ ಅಲ್ಲ ಅದು ಆ ಥರ ಅದು ನೀವು ಇದು ಮಾಡ್ಬೇಕಲ್ಲ.
ಹಾ, ನೀವು ಫೋಟೋ ಹಿಡ್ಕೊಳ್ಳಿ, ಯಾರಾದ್ರೂ ಫೋನ್ ಮಾಡಿ ಹೆಲ್ಪ್ ಮಾಡಿ.
ತಿನ್ನಿ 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 ತಿನ್ನಿ, ಪರವಾಗಿಲ್ಲ ತಿನ್ನಿ.
ಸೈಡ್ಗೆ ಹೋಗು.
ಅಂಕಲ್ पैसे
ಹ್ಮ್
ತಿನ್ನು.
ಬಂದಾಗೆಲ್ಲ ನಾನು ಬೇಲ್ಪುರಿ ತಿನ್ಕೊಂಡು ಹೋಗ್ತೀನಿ.
ಬೇಡ ಬೇಡ ಬೇಡ, ಪರವಾಗಿಲ್ಲ ಪರವಾಗಿಲ್ಲ, ಬೇಡ.
Hello
ಇದಿಷ್ಟು
ಇಲ್ಲಿ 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 ಅದು ಬೇಡ, ಇಲ್ಲಿದೆ, ಇದು ಇಲ್ಲಿ, ಇದು ತಗೊಳ್ಳಿ,
ಅಂತ ತಗೊಳ್ಳಿ, ಊಟ ಮಾಡೋ ಆಟ.
ತಿನ್ನಿ ತಿನ್ನಿ.
ನನಗೆ ಬುದ್ಧಿ ನನ್ನ ಕೈಲಿ ತಡ್ಕೊಳೋದು ಆಗ್ಬಾರ್ದು ನನಗೆ. ಹಾಂ, ಟಿಕ್ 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 ಹಾಕೊಂಡ್ಬಿಡೋಣ ನಾನು.
ಹ್ಮ್ ಹ್ಮ್
ನಾನು ಪಾಪ ನೀನು ಒಂದು ಬಾಡಿಗೆನ ಹೋಗ್ಯಾರಂತ
ಗಾಡಿ ಪಿಕಪ್ ಜೆ ಪಿ ನಗರದಿಂದ ಬರೋ ಜೆ ಪಿ ನಗರ
ಹ್ಮ್
ಜೆ ಪಿ ನಗರದಿಂದ ಕುಂದ್ರ ಬರೋ.
ಸೊ ಇವಾಗ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿದ್ರಲ್ವಾ? ಕೆಲವೊಂದಿಷ್ಟು ಜನ ಸಹಾಯ ಮಾಡಿದ್ರು, ಕೆಲವೊಂದಿಷ್ಟು ಜನ ಸಹಾಯನೇ ಮಾಡಲಿಲ್ಲ. ಈ ಥರ ನಮ್ಮ ಸಮಾಜ ಇರುತ್ತೆ. ಸೊ ಏನಪ್ಪ ಅಂದರೆ ಒಂದು ಹುಚ್ಚಿ pregnant ಆದಾಗ ನೋಡಿ ಯಾವ ಥರ ಕಷ್ಟಪಡ್ತಾಳೆ ಒಂದು ಹೆಣ್ಮಗಳಾಗಿ, ಅವಳು ಹೆಂಗಿರ್ತಾಳೆ, ಜನ ಹೆಂಗೆ ನೋಡ್ತಾರೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ ನಾನು ನನ್ನ ಕೈಲಾದಷ್ಟು. ಇನ್ನು ನೆಕ್ಸ್ಟ್ ವಿಡಿಯೋ ಇನ್ನೊಂದು ಪಾರ್ಟ್ ಟೂ ಬರುತ್ತೆ, ಅದಕ್ಕೋಸ್ಕರ ವೆಯ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಹಾಗೆ ಈ ವಿಡಿಯೋ ನೋಡಿದರೆಲ್ಲ ನಿಮ್ಮ ಫ್ಯಾಮ್ಲಿಗೂ ಹಾಗೂ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಧನ್ಯವಾದ.